ಎಲ್ರಿಗೂ ನಮಸ್ಕಾರ. ನಾವು ಇಂದು ಪರಿಚಯ ಮಾಡಿಕೊಳ್ಳುವ ಶ್ಲೋಕ ಇಂತಿದೆ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿನಾಃ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಇದರ ಅರ್ಥ ಹೀಗಿದೆ. ಮದರ್ಥೇ, ಮತ್ ಅರ್ಥೇ, ಮತ್ತಂದರೆ ನನಗೆ, ನನಗಾಗಿ, ತ್ಯಕ್ತ ಜೀವಿತಾಃ ತಮ್ಮ ಜೀವವನ್ನು ಕೊಡಲಿಕ್ಕೆ ಸಿದ್ಧರಾಗಿರುವ, ನನಗಾಗಿ ಜೀವವನ್ನು ಕೊಡಲಿಕ್ಕೆ ಸಿದ್ಧರಾಗಿರುವ, ನಾನಾ ಶಸ್ತ್ರ ಪ್ರಹಾರಣಾಹ ವಿಧ ವಿಧದ ಶಸ್ತ್ರಗಳನ್ನು ಹಿಡಿದುಕೊಂಡಿರುವ, ಅಂದರೆ ಶಸ್ತ್ರಸಜ್ಜಿತರಾಗಿರುವ, ಯುದ್ಧ ವಿಶಾರದಾಹ ಯುದ್ಧವೆಂಬ ಕಲೆಯನ್ನು ಚೆನ್ನಾಗಿ ತಿಳ್ಕೊಂಡಿರುವ, ಯುದ್ಧದಲ್ಲಿ ವಿಶಾರದರಾಗಿರುವ, ಸರ್ವೇ ಅನ್ಯಾಹ ಬಹವಾಹ ಶೂರಾಹ ಸಂತಿ. ಯುದ್ಧ ವಿಶಾರದಾಹ ಯುದ್ಧದ ಕಲೆಯಲ್ಲಿ ವಿಶಾರದರಾಗಿರುವ, ಅನ್ಯೇಚ ಬೇರೆ ಇನ್ನಷ್ಟು, ಬಹವಃ ಹಲವಾರು, ಶೂರಾಹ ವೀರರು ಇದ್ದಾರೆ, ಸಂತಿ ಇದ್ದಾರೆ ಅನ್ನೋದನ್ನು ನಾವು ಇಲ್ಲಿ ಸೇರಿಸ್ಕೊಳ್ಬೇಕು ವಾಕ್ಯ ಸಂಪೂರ್ಣ ಆಗಿ ಅರ್ಥ ಆಗಲಿಕ್ಕೆ. ಅಂದರೆ ಇದುವರೆಗೆ ಹೆಸರೆಲ್ಲ ಹೇಳಿ ಆಯಿತು, ಇನ್ನು ಅಷ್ಟೊಂದು ಮೇಲ್ಗಡೆ ಹೆಸರು ಗೊತ್ತಿಲ್ಲದೆ ಇದ್ದರೂ ಇನ್ನಷ್ಟು ಅದೇ ರೀತಿಯ ಸೈನಿಕರು ಇದ್ದಾರೆ. ಅಂದರೆ ಮಹಾರಥಿಗಳು ಆದ ನಂತರ ಅವರ ಜೊತೆ ಹೋರಾಡಲಿಕ್ಕೆ ಬಂದಂತಹ ಹಲವಾರು ಸೈನಿಕರಿದ್ದಾರೆ, ಅವರು ಕೂಡ ವೀರರೇ ಇದ್ದಾರೆ. ಅದು ಅಲ್ಲದೆ ಅವರ ನಿಷ್ಠೆ, ಸ್ವಾಮಿ ನಿಷ್ಠೆ ಎಷ್ಟು ಇದೆ ಅಂದರೆ ಮದರ್ಥೇ ತ್ಯಕ್ತ ಜೀವಿತಾಹ, ನನಗಾಗಿ ಅವರು ಪ್ರಾಣಗಳನ್ನು ಕೊಡಲಿಕ್ಕೆ ತಯಾರಿದ್ದಾರೆ ಅಂತ ದುರ್ಯೋಧನ ಹೇಳ್ತಾನೆ. ಇಲ್ಲಿ ಸ್ವಲ್ಪ ನಾವು ದುರ್ಯೋಧನನ ಆ ಅಹಂಕಾರವನ್ನು ಕೂಡ ಗಮನಿಸ್ಕೊಳ್ಬೇಕು. ಈಗ ಶಲ್ಯನ ಉದಾಹರಣೆಯನ್ನು ತಗೊಂಡ್ರೆ ಶಲ್ಯನನ್ನು ಮೋಸ ಮಾಡಿ ದುರ್ಯೋಧನ ಅವನ ಕಡೆ ತಂದ್ಕೊಂಡಿರ್ತಾನೆ. ಇನ್ನು ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ರಾಜರನ್ನು ಆತನ ಸೈನ್ಯದ ಸಹಾಯಕ್ಕಾಗಿ ಆತ ತಂದುಕೊಂಡಾಗ ಅವರು ಗೊತ್ತಿದೆ, mahabharat ದ ಕಥೆ ಎಲ್ರಿಗೂ ಗೊತ್ತಿರೋದ್ರಿಂದ ದುರ್ಯೋಧನ ಎಷ್ಟು ಧರ್ಮದ ಪರವಾಗಿದ್ದಾನೆ, mahabharat ದ ಕಥೆ ಎಲ್ರಿಗೂ ಗೊತ್ತಿರೋದ್ರಿಂದ ದುರ್ಯೋಧನ ಯಾವ ರೀತಿಯ ಅಧರ್ಮಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಆ ಸೈನ್ಯದಲ್ಲಿ ಅವರು ಸಾಯಬಹುದು ಅನ್ನೋ ಸಾಧ್ಯತೆಯೂ ಇದೆ. ಅದಾದರೂ ಅಷ್ಟೆಲ್ಲ ಗೊತ್ತಿದ್ರೂ ನನಗಾಗಿ ಪ್ರಾಣಗಳನ್ನು ಕೊಡಲಿಕ್ಕೆ ತಯಾರಾಗಿ ಬಂದಿದ್ದಾರೆ, ಅಂತಹ ಶೂರರನ್ನು ನೀವು ನೋಡ್ಕೊಳ್ಳಿ, ನೀವು ಗಮನಿಸಿ ಅಂತ ದುರ್ಯೋಧನ ದ್ರೋಣಾಚಾರ್ಯರಿಗೆ ಹೇಳ್ತಾನೆ. ಇದಾಗಿತ್ತು ಇಂದಿನ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.